ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಅವರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಿತಕಿನ ಬೇಳೆ ಸಾಂಬಾರು ತುಂಬಾ ಚೆನ್ನಾಗಿತ್ತೆ. ಇವಾಗ ಡಿಸೆಂಬರ್ ಜನವರಿ ಬಂದರೆ ಗೊತ್ತಲ್ವ, ಸಂಕ್ರಾಂತಿ ಹತ್ರ ಬಂತು ಅಂದರೆ ತುಂಬಾ ಜಾಸ್ತಿ ಸಿಗುತ್ತೆ. ಸೀಸನ್ ತರಕಾರಿ ಅನ್ಬೋದು ಇದನ್ನು. ತುಂಬಾ ಚೆನ್ನಾಗಿರುತ್ತೆ. ಕೋಡ್ಬಳೆ, ನಿಪ್ಪಟ್ಟು ತುಂಬ ವೆರೈಟೀಸ್ ಮಾಡ್ತಾರೆ ಬಿಡಿ. ಇವತ್ತು ನಾನು ಸ್ಪೆಷಲ್ಲಾಗಿ ಹಿತಕಿನ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು 2 ಈರುಳ್ಳಿ, 1 ಟೊಮೊಟೊ, ಇಲ್ಲ 2 ಟೊಮೊಟೊ ತೊಗೊಂಡಿದ್ದೀನಿ, 1 ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಣಗಿದ ಕೊಬ್ಬರಿ, ಹಸಿ ಕೊಬ್ಬರಿ ಹಾಕ್ಬೋದು, ನನ್ನ ಹತ್ರ ಇರಲಿಲ್ಲ, ಅದರಿಂದ ಒಣಗಿದ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ 1 ಟೀ ಸ್ಪೂನು, 1/4 ಟೀ ಸ್ಪೂನು ಅರಶಿನ ಪುಡಿ, 2 ಸ್ಪೂನು ಧನಿಯಾ ಪುಡಿ, ಖಾರದ ಪುಡಿ ಹಾಕಬೇಕು. ಇಲ್ಲಿ ಖಾರದ ಪುಡಿ ಸ್ಕಿಟ್ ಆಗಿದೆ ಅನ್ಸುತ್ತೆ, ಅದಕ್ಕೆ ಬಂದಿಲ್ಲ, ನನ್ನ ವೀಡಿಯೋ ಎಡಿಟಿಂಗಲ್ಲಿ ಹೊಟ್ಟೋಗಿದೆ ಅನಿಸುತ್ತೆ. ಎಲ್ಲ ಫ್ರೈ ಆದಮೇಲೆ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊತೀನಿ. ಈಗ ಒಗ್ಗರಣೆಗೆ ಸಾಸಿವೆ, ಎಣ್ಣೆ, ಈರುಳ್ಳಿ, ಕರಿಬೇವು ಇಷ್ಟು ಒಗ್ಗರಣೆ ಆದಮೇಲೆ ಇತ್ಕಿರ್ತೀವಲ್ಲ ಅದನ್ನು ನೀಟಾಗಿ ತೊಳೆದು 2 ಸತಿ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಸಿ ಸ್ಮೆಲ್ ಒಂಚೂರು ಹಸಿ ಸ್ಮೆಲ್ ಹೋಗೋವರೆಗೂ ಅಷ್ಟೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಸ್ವಲ್ಪ ಹೊತ್ತು ಫ್ರೈ ಆದ ತಕ್ಷಣ ತುಂಬಾ ಚೆನ್ನಾಗಿರುತ್ತೆ. ದೋಸೆಗೆ, ಚಪಾತಿಗೆ, ಮುದ್ದೆಗೆ ಏಳು ಮಾಡಿಸ್ದಂಗಿರುತ್ತೆ ಕಾಂಬಿನೇಷನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೀಸನ್ ಬಂದಾಗ ಈ ಥರದ್ದು ಮಾಡ್ಕೊಳ್ಬೇಕು. ಇವಾಗ ರುಬ್ಬಿರೋ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನೀರಿಗೆ ಬೇಕಂದರೆ ನೀರು, ನಾನಿಲ್ಲಿ ಅಷ್ಟೇ ನೀರು ಹಾಕಿಲ್ಲ, ಒನ್ ಟೈಮ್ಗಲ್ವ, ದೋಸೆಗೆ ಮಾತ್ರ ನಾನು ಮಾಡ್ಕೊತಾ ಇದ್ದೀನಿ. ಇದು ಊರಿಂದ ತಂದಿರೋ ಅವರೆಕಾಯಿ, ಅತ್ತೆ ಊರಲ್ಲಿ ಬೆಳೀತಾ ಇದ್ದಾರೆ ನಮ್ಮ ಅತ್ತೆಯವರು. ಅದರಿಂದ ನಮ್ಮ ನಾದಿನಿ ಮಗ ಹೋಗಿದ್ದ ಅಂತ ಕಳಿಸಿದ್ರು. ಅದರಲ್ಲೇ ಇವತ್ತು ಇದು ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಇದೆ, ಅದರಲ್ಲಿ ನಾನು ಮಿಕ್ಚರ್ ಮಾಡೋಣ ಅಂತಿದ್ದೀನಿ. ತುಂಬಾ ಚೆನ್ನಾಗಿದೆ. ಒಂದು ವಿಸಿಲ್ಗೆಲ್ಲ ನುಣ್ಣಗಾಗುತ್ತೆ. ಬಿಸಿ ಬಿಸಿ ದೋಸೆ ಜೊತೆ ಸೂಪರ್ ಕಾಂಬಿನೇಷನ್ ಹಿತಕಿನ ಬೇಳೆ ಸಾಂಬಾರು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.